ವೀಕ್ಷಕರೆಲ್ಲರಿಗೂ ಶುಕ್ರನ ರಾಶಿ ಪರಿವರ್ತನೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಜನವರಿ ತಿಂಗಳಿನ ಕೊನೆಯ ಬದಲಾವಣೆ, ಆದರೆ ವರ್ಷದ ಶುಕ್ರನ ಮೊದಲ ಬದಲಾವಣೆ. ಹೌದು ಸ್ನೇಹಿತರೆ, ಈ ಬಾರಿ ಜನವರಿ ತಿಂಗಳಿನ ಹದಿನೆಂಟನೇ ತಾರೀಕಿನ ದಿನ ರಾತ್ರಿಯ ಎಂಟು ಗಂಟೆ ಐವತ್ತೇಳು ನಿಮಿಷಕ್ಕೆ ಶುಕ್ರನು ತನ್ನ ರಾಶಿಯನ್ನು ಬದಲಾಯಿಸುತ್ತಾನೆ. ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಶುಕ್ರನ ಮೊದಲ ಬದಲಾವಣೆಯಾಗಿದೆ, ಆದರೆ ಜನವರಿ ತಿಂಗಳ ಕೊನೆಯ ಬದಲಾವಣೆಯನ್ನು ತಿಳಿಯಿರಿ. ಧನು ರಾಶಿಯಲ್ಲಿ ಶುಕ್ರ ಸಂಕ್ರಮಣವು ನಮ್ಮ ಸಂಬಂಧಗಳು ಮತ್ತು ಭಾವನಾತ್ಮಕ ಪ್ರದೇಶದ ಮೇಲೆ ಪ್ರಭಾವ ಬೀರುತ್ತದೆ. ಪ್ರೀತಿ ಮತ್ತು ಸೌಂದರ್ಯದ ಗ್ರಹವಾದ ಶುಕ್ರವು ಧನು ರಾಶಿಯ ಸಾಹಸ ಮತ್ತು ಧನಾತ್ಮಕ ಶಕ್ತಿಯನ್ನು ಭೇಟಿ ಮಾಡುತ್ತದೆ, ಉತ್ಸಾಹ ಮತ್ತು ಪರಿಶೋಧನೆಯ ಪ್ರಬಲ ಮಿಶ್ರಣವನ್ನು ಸೃಷ್ಟಿಸುತ್ತದೆ. ಧನು ರಾಶಿ ಗುರುವಿನ ಆಳ್ವಿಕೆಯಲ್ಲಿರುವ ಬೆಂಕಿಯ ಚಿಹ್ನೆ ಹೆಚ್ಚಿನ ತಿಳುವಳಿಕೆಯನ್ನು ಪಡೆಯಲು ಮತ್ತು ಅಜ್ಞಾತವನ್ನು ಸ್ವೀಕರಿಸಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಈ ಸಾಗಣೆಯ ಸಮಯದಲ್ಲಿ ನಮ್ಮ ಪ್ರೀತಿಯ ಜೀವನವು ಸಾಹಸದ ಪ್ರಜ್ಞೆ ಮತ್ತು ಬೌದ್ಧಿಕ ಸಂಪರ್ಕದ ಬಯಕೆಯಿಂದ ತುಂಬಿರುತ್ತದೆ. ನಾವು ನಮ್ಮ ಭಾವನೆಗಳ ಪ್ರದೇಶಗಳಲ್ಲಿ ನ್ಯಾವಿಗೇಟ್ ಮಾಡುವಾಗ ಸಂಬಂಧಗಳು ಹೆಚ್ಚು ವಿಸ್ತಾರವಾದ ಆಶಾವಾದಿ ಸ್ವರವನ್ನು ತೆಗೆದುಕೊಳ್ಳಬಹುದು. ಧನು ರಾಶಿಯಲ್ಲಿನ ಶುಕ್ರ ಸಂಕ್ರಮವು ದಿನಚರಿಯಿಂದ ಮುಕ್ತವಾಗಲು ಮತ್ತು ನಮ್ಮ ಪ್ರಣಯ ಅನ್ವೇಷಣೆಗಳಲ್ಲಿ ನವೀನತೆಯನ್ನು ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ. ಹೊಸ ಅನುಭವಗಳು, ಸಂಸ್ಕೃತಿಗಳು ಮತ್ತು ದೃಷ್ಟಿಕೋನಗಳಿಗೆ ನಮ್ಮ ಹೃದಯವನ್ನು ತೆರೆಯುವ ಸಮಯ ಇದು. ನಮ್ಮ ಸಂಬಂಧಗಳಲ್ಲಿ ವೈಯಕ್ತಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಶಕ್ತಿಯು ಪ್ರಾಮಾಣಿಕತೆ ಮತ್ತು ದೃಢೀಕರಣವನ್ನು ಉತ್ತೇಜಿಸುತ್ತದೆ. ನಮ್ಮ ನಿಜವಾದ ಭಾವನೆಗಳನ್ನು ಮತ್ತು ಆಸೆಗಳನ್ನು ವ್ಯಕ್ತಪಡಿಸಲು ನಮ್ಮನ್ನು ಒತ್ತಾಯಿಸುತ್ತದೆ. ಶುಕ್ರನು ಧನು ರಾಶಿಗೆ ಸಾಗುತ್ತಾನೆ. ಶುಕ್ರವು ಮಂಗಳಕರ ಗ್ರಹವಾಗಿದೆ ಮತ್ತು ಪ್ರಣಯ ಮತ್ತು ಭೌತಿಕ ಸೌಕರ್ಯಗಳನ್ನು ಸೂಚಿಸುತ್ತದೆ. ಇದು ವ್ಯಕ್ತಿಗಳಿಗೆ ಸಂಪತ್ತು, ಸಮೃದ್ಧಿ ಮತ್ತು ಐಷಾರಾಮಿಗಳನ್ನು ಪ್ರತಿನಿಧಿಸುತ್ತದೆ. ಧನು ರಾಶಿಗೆ ಬಂದಾಗ ಧರ್ಮನಿಷ್ಠ ಗುರುವಿನ ಒಡೆತನದ ಚಿಹ್ನೆ ಇದು ನಮ್ಮ ಜೀವನದಲ್ಲಿ ನಿಜವಾದ ಜ್ಞಾನ ಮತ್ತು ನೈತಿಕತೆಯ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ. ಆದಾಗ್ಯೂ ಅತಿಯಾದ ಮೊಂಡಾದ ಅಥವಾ ಪ್ರಕ್ಷುಬ್ಧ ಪ್ರವೃತ್ತಿಯಂತಹ ಸಂಭಾವ್ಯ ಸವಾಲುಗಳ ಬಗ್ಗೆ ಜಾಗರೂಕರಾಗಿರುವುದು ಅತ್ಯಗತ್ಯ. ಸ್ವಾಭಾವಿಕತೆ ಮತ್ತು ಸ್ಥಿರತೆಯ ನಡುವಿನ ಸಮತೋಲನವನ್ನು ಕಂಡುಹಿಡಿಯುವುದು ಪ್ರಮುಖವಾಗಿದೆ. ಒಟ್ಟಾರೆಯಾಗಿ ಧನು ರಾಶಿಯಲ್ಲಿನ ಶುಕ್ರ ಸಂಕ್ರಮವು ಪ್ರೀತಿ ಮತ್ತು ಸ್ವಯಂ ಅನ್ವೇಷಣೆಯ ಪ್ರಯಾಣವನ್ನು ಪ್ರಾರಂಭಿಸಲು ನಮ್ಮನ್ನು ಆಹ್ವಾನಿಸುತ್ತದೆ. ಉತ್ಸಾಹ ಮತ್ತು ಮುಕ್ತ ಹೃದಯದಿಂದ ಗುರುತಿಸದ ಭಾವನಾತ್ಮಕ ಪ್ರದೇಶಗಳನ್ನು ಅನ್ವೇಷಿಸುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಶುಕ್ರನ ಧನು ರಾಶಿಯಲ್ಲಿ ಈ ಗೋಚರ ಇಲ್ಲಿ ಪ್ರತ್ಯೇಕವಾಗಿ ಮೇಷರಾಶಿಯ ಜಾತಕದ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಯಾವೆಲ್ಲ ಫಲಗಳು ಇಲ್ಲಿ ನಿಮಗೆ ಲಭಿಸಲಿವೆ ಮತ್ತು ಯಾವ ವಿಷಯವಾಗಿ ಇಲ್ಲಿ ನೀವು ವಿಶೇಷ ಎಚ್ಚರಿಕೆ ಹೊಂದಿರಬೇಕು ಅನ್ನೋದನ್ನ ನೋಡೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಶುಕ್ರವು ಒಂದು ಪ್ರಮುಖ ಗ್ರಹವಾಗಿದೆ. ವಿಶೇಷವಾಗಿ ಮೇಷ ರಾಶಿಯವರಿಗೆ ಇದು ಅತ್ಯಂತ ಮುಖ್ಯವಾಗಿದೆ ಎಂದು ನೀವು ಹೇಳಬಹುದು. ಏಕೆಂದರೆ ಶುಕ್ರನು ನಿಮ್ಮ ಎರಡನೇ ಮನೆ ಮತ್ತು ನಿಮ್ಮ ಏಳನೇ ಮನೆಯ ಅಧಿಪತಿ. ನಿಮ್ಮ ಸಂಪತ್ತು ಮತ್ತು ಸಮೃದ್ಧಿಯನ್ನು ಎರಡನೇ ಮನೆಯಿಂದ ವ್ಯಕ್ತಪಡಿಸಲಾಗುತ್ತದೆ. ನಿಮ್ಮ ಕುತ್ತಿಗೆ ಅಥವಾ ಭುಜಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಅಥವಾ ಅವುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ನಾವು ನೋಡುತ್ತೇವೆ. ಆದರೆ ಎಲ್ಲಾ ಉತ್ತಮ ನಡವಳಿಕೆಯಿಂದಾಗಿ ನಿಮ್ಮ ಮದುವೆ, ವೈವಾಹಿಕ ಸಂತೋಷ, ಪಾಲುದಾರಿಕೆ ಮತ್ತು ನಿಮ್ಮ ಆದಾಯದ ಮೂಲ ಆದಾಯದ ಮೂಲವು ಸಾಮಾನ್ಯಕ್ಕಿಂತ ಹೆಚ್ಚಿದ್ದರೆ ಆಗ ಅದು ನಿಮ್ಮ ಸಪ್ತಮೇಶದಿಂದ ನಿಮ್ಮ ಏಳನೇ ಮನೆ ಅಥವಾ ನಿಮ್ಮ ಎರಡನೇ ಮನೆಯ ಅಧಿಪತಿ ಶುಕ್ರನು ಬಲವಾಗಿದ್ದರೆ ಈ ಎಲ್ಲಾ ಸಮಸ್ಯೆಗಳಿಗೆ ನೀವು ಪರಿಹಾರವನ್ನು ಪಡೆಯುತ್ತೀರಿ. ಆದರೆ ಶುಕ್ರನೇ ಬಾಧಿತವಾಗಿದ್ದರೆ ಎರಡನೆಯದಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮತ್ತು ಅವರಿಗೆ ಸಂಬಂಧಿಸಿದ ಏಳನೇ ಮನೆಯು ನಿಮಗೆ ಇದ್ದಕ್ಕಿದ್ದಂತೆ ತೊಂದರೆಯಾಗಬಹುದು. ಶುಕ್ರನು ಭಾಗ್ಯಸ್ಥಾನದಲ್ಲಿ ಒಂಬತ್ತನೇ ಮನೆಗೆ ಪ್ರವೇಶಿಸುತ್ತಾನೆ. ನಾನು ನಿಮಗೆ ಹೇಳಿದಂತೆ ಶುಕ್ರನು ಭಾಗ್ಯಸ್ಥಾನವನ್ನು ಪ್ರವೇಶಿಸಿದಾಗ ಅದು ನಿಮ್ಮ ಎರಡನೇ ಮನೆ ಮತ್ತು ಏಳನೇ ಮನೆಯನ್ನು ಸಕ್ರಿಯಗೊಳಿಸುತ್ತದೆ. ಇದರಿಂದಾಗಿ ಶುಕ್ರನು ತನ್ನ ಆಶೀರ್ವಾದವನ್ನು ನೀಡುತ್ತಾನೆ. ಮೊದಲನೆಯದಾಗಿ ಶುಕ್ರಗ್ರಹಕ್ಕೆ ಸಂಬಂಧಿಸಿದ ಕೆಲಸಗಳಿಂದ ನಿಮಗೆ ಲಾಭವಾಗುತ್ತದೆ. ಸ್ನೇಹಿತರೆ, ಶುಕ್ರನು ಎಂಟನೇ ಮನೆಗೆ ಬಂದಾಗಿನಿಂದ ವಿಶೇಷವಾಗಿ ಆಹಾರ ವ್ಯಾಪಾರದಲ್ಲಿ ತೊಡಗಿರುವವರು ಅಥವಾ ವಿಶೇಷವಾಗಿ ಮಾಡೆಲಿಂಗ್, ಟಿವಿ ಮತ್ತು ಚಲನಚಿತ್ರೋದ್ಯಮದಲ್ಲಿ ತೊಡಗಿರುವವರು ನೀವು ನೋಡಲೇಬೇಕು. ಸಮಸ್ಯೆಗಳು, ಶುಭ ಕಾರ್ಯಗಳಿಗೆ ಸಂಬಂಧಿಸಿದ ಕೆಲಸಗಳಲ್ಲಿ ನೀವು ಅಡೆತಡೆಗಳನ್ನು ಕಂಡಿರಬೇಕು. ಈ ಅವಧಿಯಲ್ಲಿ ಶುಕ್ರನು ವೃಶ್ಚಿಕ ರಾಶಿಯಲ್ಲಿದ್ದಾಗ ಮಂಗಳಿಕ ಸೂರ್ಯ ಮಾಸ ನಡೆಯುತ್ತಿರುವುದರಿಂದ ಕೆಲಸ ಕಾರ್ಯಗಳ ಮೇಲೆ ನಿಷೇಧವಿತ್ತು. ಆದರೆ ಈಗ ಜನವರಿ ಹದಿನೆಂಟರಿಂದ ಶುಕ್ರ ಒಂಬತ್ತನೇ ಮನೆಗೆ ಪ್ರವೇಶಿಸುತ್ತಿದ್ದಂತೆ ಹೋಟೆಲ್ ಲೈನ್, ಪ್ರವಾಸ ಮತ್ತು ಪ್ರಯಾಣ, ಮಾಡೆಲಿಂಗ್, ಟಿವಿ, ಚಲನಚಿತ್ರೋದ್ಯಮ, ಆಹಾರ ಮತ್ತು ಪಾನೀಯ ವ್ಯಾಪಾರ, ಆಭರಣ, ಸೌಂದರ್ಯವರ್ಧಕ ಬಟ್ಟೆ ವ್ಯಾಪಾರ, ವಜ್ರದ ವ್ಯಾಪಾರವು ನಾಲ್ಕು ಪಟ್ಟು ಹೆಚ್ಚು ಲಾಭವನ್ನು ನೀಡುತ್ತದೆ. ನಿಮ್ಮ ಲಾಭವು ಈ ಪ್ರದೇಶಗಳಲ್ಲಿ ಮಳೆಯಾಗುತ್ತದೆ. ಶುಕ್ರನ ರಾಶಿ ಬದಲಾವಣೆಯಿಂದ ಧನು ರಾಶಿಯಲ್ಲಿ ಶುಕ್ರನ ಸಂಕ್ರಮಣವು ನಿಮಗೆ ಸ್ವಲ್ಪ ಸ್ವಾಧೀನಪಡಿಸಿಕೊಳ್ಳುವ ಅವಕಾಶವನ್ನು ನೀಡುತ್ತದೆ. ಹೊಸ ವಿದ್ಯಾಭ್ಯಾಸ, ಧಾರ್ಮಿಕ ಚಟುವಟಿಕೆಗಳಲ್ಲಿ ವಿಶೇಷ ಆಸಕ್ತಿ ವಹಿಸುವ ಅಥವಾ ಹೊಸ ಕಲೆಯನ್ನು ಕಲಿಯುವ ಅವಕಾಶವೂ ದೊರೆಯುತ್ತದೆ. ಶುಕ್ರನ ಬದಲಾವಣೆಯು ಸಂಪತ್ತನ್ನು ಸೇರಿಸಲು ಸಹಾಯ ಮಾಡುತ್ತದೆ. ನೀವು ಅದನ್ನು ಮಾಡಿದರೆ ಅದೃಷ್ಟಕ್ಕೆ ಹಣವು ಸೇರುತ್ತದೆ. ಅಂದರೆ ಸ್ನೇಹಿತರು, ಕರ್ಮ ಮತ್ತು ಎರಡೂ ಭಾಗ್ಯಗಳ ಬೆಂಬಲದಿಂದ ಹಣ ಬರುತ್ತದೆ. ಅವರ ಜಾತಕದಲ್ಲಿ ಯೋಗವಿರುವವರು ಈ ಸಮಯದಲ್ಲಿ ಸಹ ಲಾಟರಿ ಪಡೆಯಬಹುದು. ಏಕೆಂದರೆ ಇಂದಿನಿಂದ ಜನವರಿ ಹದಿನೆಂಟರಿಂದ ಹನ್ನೆರಡು ಫೆಬ್ರವರಿ ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಶುಕ್ರನು ಅದೃಷ್ಟದ ಮನೆಯ ಮೂಲಕ ಸಾಗುತ್ತಾನೆ ಮತ್ತು ಈ ಸಮಯವು ಶುಕ್ರನ ಅನುಗ್ರಹದಿಂದ, ಸಿಹಿಯಾದ ಆಶೀರ್ವಾದದಿಂದ ಆಶೀರ್ವದಿಸಲ್ಪಟ್ಟರು. ಧನು ರಾಶಿಯ ಕ್ಷೇತ್ರಕ್ಕೆ ಸಂಬಂಧಿಸಿದ ಜನರು ಲಾಭವನ್ನು ಪಡೆಯುತ್ತಾರೆ. ಅವರು ವೈವಾಹಿಕ ಸುಖವನ್ನು ಪಡೆಯುತ್ತಾರೆ. ನೀವು ಅವಿವಾಹಿತರಾಗಿದ್ದರೆ ಈ ಸಮಯದಲ್ಲಿ ನೀವು ಉತ್ತಮ ಸಂಬಂಧವನ್ನು ಪಡೆಯಬಹುದು. ನೀವು ವೈವಾಹಿಕ ಸಂತೋಷವನ್ನು ಪಡೆಯುತ್ತೀರಿ. ರೊಮ್ಯಾಂಟಿಕ್ ಎಂದು ಸಾಬೀತುಪಡಿಸಿ. ವಾದಗಳಿಗೆ ಅಂತ್ಯವಿದೆ. ನೀವು ಪರಸ್ಪರ ಸಮಯವನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಪಾಲುದಾರಿಕೆಯ ಉತ್ತಮ ಸ್ಥಿತಿ. ಅಲ್ಲದೆ ಗರ್ಭಕಂಠದ ಸಮಸ್ಯೆಗಳು, ಖಾಸಗಿ ಅಂಗಗಳ ಅಥವಾ ಸ್ತ್ರೀಯರ ಕಾಯಿಲೆಗಳಿಂದಾಗಿ ಈಗ ನೀವು ಪರಿಹಾರವನ್ನು ಪಡೆಯುತ್ತೀರಿ. ನೀವು ಲಾಭಗಳನ್ನು ಪಡೆಯುತ್ತೀರಿ. ನೀವು ದೈಹಿಕ ಶಕ್ತಿಯನ್ನು ಪಡೆಯುತ್ತೀರಿ. ನೀವು ಶಕ್ತಿಯನ್ನು ಪಡೆಯುತ್ತೀರಿ. ಒಟ್ಟಾರೆಯಾಗಿ ಶುಕ್ರನ ಬದಲಾವಣೆಯು ನಿಮ್ಮ ಸಮಯದ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ವಾಸ್ತವವಾಗಿ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಬಹುದು. ನಿಮ್ಮ ಸಂಪತ್ತು ಮತ್ತು ಹೊಸ ಆದಾಯದ ಮೂಲವನ್ನು ಹೆಚ್ಚಿಸುವ ಅಂಶವಾಗಿ ಸೇರಿಕೊಳ್ಳಿ. ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಬಹುದು. ನೀವು ಉತ್ತಮ ತೃಪ್ತಿದಾಯಕ ಕಾರ್ಖಾನೆಯ ಕೆಲಸವನ್ನು ಪಡೆಯಬಹುದು. ಶುಕ್ರನು ಎರಡು ಸಾವಿರ ಇಪ್ಪತ್ನಾಲ್ಕರ ಹದಿನೆಂಟನೇ ತಾರೀಕಿನಿಂದ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ನೀಡಲು ಪ್ರಾರಂಭಿಸುತ್ತಾನೆ. ಸ್ನೇಹಿತರೆ, ಶುಕ್ರನು ನಿಮ್ಮ ಹಣದ ಅಧಿಪತಿಯಾಗಿದ್ದಾನೆ. ಉಳಿತಾಯದ ಸಮಸ್ಯೆ ಏನಿದ್ದರೂ ಅದು ಈಗ ದೂರವಾಗುತ್ತದೆ. ಉಳಿತಾಯವು ಪ್ರಾರಂಭವಾಗಲಿದೆ. ಅದೇ ಶುಕ್ರನು ಕುಟುಂಬದಲ್ಲಿ ಬೆಳವಣಿಗೆಗೆ ಕಾರಣನಾಗುತ್ತಾನೆ. ಹೊಸ ಸಂಬಂಧಗಳು ಏರ್ಪಡುತ್ತವೆ. ದಾಂಪತ್ಯ ಪೂರ್ಣಗೊಳ್ಳುವುದು, ಹೊಸ ಹೆಸರು, ಹೊಸ ಸಂಬಂಧ, ಮಗುವಿನ ಜನನ ಈ ಸಮಯದಲ್ಲಿ ಕೇಳಬಹುದು.
ಶುಕ್ರನ ಕೃಪೆಯಿಂದ ವಸ್ತ್ರಾಲಂಕಾರ ಮಾಡಿದವರು. ಬಹಳ ದಿನಗಳಿಂದ ವ್ಯವಹಾರದಲ್ಲಿ ಸಮಸ್ಯೆಗಳು ಎದುರಾಗುತ್ತಿದ್ದವು. ಈಗ ಹೊಸ ಧೈರ್ಯವನ್ನು ಹೊಂದಿರಿ. ಈ ಶುಕ್ರನು ನಿಮ್ಮಲ್ಲಿ ಹೊಸ ಉತ್ಸಾಹ ಮತ್ತು ಉತ್ಸಾಹವನ್ನು ತುಂಬುತ್ತಾನೆ ಮತ್ತು ಶುಕ್ರನು ನಿಮಗೆ ಬಟ್ಟೆ ವ್ಯಾಪಾರದಿಂದ ಬಹಳ ಕಾಲ ಲಾಭವನ್ನು ನೀಡುತ್ತಾನೆ. ಸ್ನೇಹಿತರೆ, ನಾನು ನಿಮಗೆ ಹೇಳುತ್ತಿದ್ದೇನೆ, ಚಂದ್ರನ ಜಾತಕದ ಪ್ರಕಾರ ಎರಡು ಮತ್ತು ಏಳನೇ ಮನೆಯ ಅಧಿಪತಿ ಶುಕ್ರನ ಬಲವಾದ ಸ್ಥಾನ. ಆದರೆ ಚಂದ್ರನ ಜಾತಕ ಮತ್ತು ಲಗಾನ್ ಜಾತಕದ ಪ್ರಕಾರ ಒಬ್ಬ ವ್ಯಕ್ತಿಯು ಎರಡನೇ ಮತ್ತು ಸ್ವಂತ ಏಳನೇ ಮನೆಯನ್ನು ಸಹ ಪರಿಗಣಿಸಬಹುದು. ನೀವು ಅದನ್ನು ಬಲಪಡಿಸಿದರೆ ನೀವು ಯಾವಾಗಲೂ ಸಂಪತ್ತು, ಸಮೃದ್ಧಿ, ಮಾತು, ಕುಟುಂಬ, ವೈವಾಹಿಕ ಜೀವನ, ಪಾಲುದಾರಿಕೆ, ಕುತ್ತಿಗೆ ಮತ್ತು ಭುಜಗಳಿಗೆ ಸಂಬಂಧಿಸಿದ ಲಾಭಗಳನ್ನು ಪಡೆಯುತ್ತೀರಿ. ಇವುಗಳಿಗೆ ಸಂಬಂಧಿಸಿದ ಯಾವುದೇ ನಷ್ಟವನ್ನು ನೀವು ಎಂದಿಗೂ ನೋಡದಿದ್ದರೆ ನಂತರ ಸ್ನೇಹಿತರೆ, ಚಂದ್ರನ ಜಾತಕದ ಪ್ರಕಾರ ಬಲಪಡಿಸುವ ಮೂಲಕ ಶುಕ್ರ ನೀವು ಈ ಕ್ಷೇತ್ರಗಳಲ್ಲಿ ಲಾಭವನ್ನು ಪಡೆಯುತ್ತೀರಿ. ಆದರೆ ಇದನ್ನು ತಿಳಿಯಿರಿ, ಲಗ್ನ ಜಾತಕದ ಪ್ರಕಾರ ಎರಡನೇ ಮತ್ತು ಏಳನೇ ಮನೆಯನ್ನು ಹೇಗೆ ಬಲಪಡಿಸಬೇಕು ಅಥವಾ ಎರಡನೇ ಅಥವಾ ಏಳನೇ ಮನೆಯ ಅಧಿಪತಿ ಯಾರು ಎಂದು ತಿಳಿಯಬೇಕಾದರೆ ನಂತರ ಜಾತಕವನ್ನು ತಕ್ಷಣ ವಿಶ್ಲೇಷಿಸಿ ಮತ್ತು ಈ ಸಮಸ್ಯೆಗಳಿಂದ ನೀವು ಹೇಗೆ ಹೊರಬರಬೇಕು ಮತ್ತು ಅವುಗಳಿಗೆ ಸಂಬಂಧಿಸಿದ ಪ್ರಯೋಜನಗಳನ್ನು ಹೇಗೆ ಪಡೆಯಬೇಕು ಎಂಬುದನ್ನು ತಿಳಿದುಕೊಳ್ಳಿ. ನೀವು ಶಿಕ್ಷಣ, ಸಮಾಲೋಚನೆ ಮತ್ತು ಸಮಾಲೋಚನೆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದರೆ ಧನು ರಾಶಿಯಲ್ಲಿನ ಶುಕ್ರ ಸಂಕ್ರಮವು ನಿಮಗೆ ಧನಾತ್ಮಕವಾಗಿರುತ್ತದೆ ಎಂದು ಸಾಬೀತುಪಡಿಸುತ್ತದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕ ಪ್ರಯತ್ನಗಳಿಂದಾಗಿ ನಿಮ್ಮ ಕೆಲಸದ ಪ್ರದೇಶವು ಯಶಸ್ಸನ್ನು ಆಕರ್ಷಿಸುತ್ತದೆ. ಅದು ನಿಮಗೆ ಪ್ರಗತಿಯೊಂದಿಗೆ ಪ್ರತಿಫಲ ನೀಡುತ್ತದೆ. ಈ ಅವಧಿಯಲ್ಲಿ ನೀವು ವಿದೇಶಿ ಅವಕಾಶಗಳನ್ನು ಸಹ ಹೊಂದಿರಬಹುದು. ನಿಮ್ಮ ಭಾವನಾತ್ಮಕ ಪ್ರಪಂಚವು ಒಂಬತ್ತನೇ ಮನೆಯಲ್ಲಿ ಧನು ರಾಶಿಯಲ್ಲಿ ಶುಕ್ರನೊಂದಿಗೆ ವಿಸ್ತಾರವಾದ ಗುಣವನ್ನು ಪಡೆಯುತ್ತದೆ. ನಿಮ್ಮ ಭಾವನೆಗಳು ವಿಶಾಲವಾದ ಹಾರಿಜಾನ್ಗಳನ್ನು ಹುಡುಕುತ್ತಿರುವುದನ್ನು ನೀವು ಕಾಣಬಹುದು ಮತ್ತು ನಿಮ್ಮ ಸಂಬಂಧಗಳಲ್ಲಿ ಹೆಚ್ಚು ಆಳವಾದ, ಅರ್ಥಪೂರ್ಣ ಅನುಭವದ ಬಯಕೆ ಇರುತ್ತದೆ. ಸಂಬಂಧಗಳಲ್ಲಿನ ಶೈಕ್ಷಣಿಕ ಅನ್ವೇಷಣೆಗಳು ಕೇಂದ್ರ ಹಂತವನ್ನು ತೆಗೆದುಕೊಳ್ಳುತ್ತವೆ ಮತ್ತು ನಿಮ್ಮ ಪಾಲುದಾರರೊಂದಿಗೆ ನೀವು ಪರಸ್ಪರ ಕಲಿಕೆ ಮತ್ತು ವೈಯಕ್ತಿಕ ಬೆಳವಣಿಗೆಯಲ್ಲಿ ತೊಡಗಬಹುದು. ಧನು ರಾಶಿಯ ಆಶಾವಾದಿ ದೃಷ್ಟಿಕೋನವು ನಿಮ್ಮ ಭಾವನಾತ್ಮಕ ಸಂಪರ್ಕಗಳನ್ನು ಆಳವಾದ ಬೆಳವಣಿಗೆ ಮತ್ತು ಸಂತೋಷದ ಸಾಮರ್ಥ್ಯದಲ್ಲಿ ಭರವಸೆ ಮತ್ತು ನಂಬಿಕೆಯೊಂದಿಗೆ ತುಂಬುತ್ತದೆ. ಈ ಸಾಗಣೆಯು ಕಲಿಕೆ ಮತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಸೃಜನಶೀಲ ಅಭಿವ್ಯಕ್ತಿಯನ್ನು ಪ್ರೇರೇಪಿಸುತ್ತದೆ. ನಿಮ್ಮ ಭಾವನಾತ್ಮಕ ಅನುಭವಗಳಲ್ಲಿ ಸಾಹಸ ಮತ್ತು ಸೃಜನಶೀಲತೆಯ ಸಾಮರಸ್ಯದ ಮಿಶ್ರಣವನ್ನು ಉತ್ತೇಜಿಸುತ್ತದೆ. ಈ ಬಾರಿ ಶುಕ್ರನ ಬದಲಾವಣೆ ವಿಶೇಷವಾಗಿದೆ. ಹದಿನೆಂಟನೇ ತಾರೀಕು ನಿಮ್ಮ ಒಳ್ಳೆಯ ದಿನಗಳು ಇದರಿಂದ ಪ್ರಾರಂಭವಾಗುತ್ತಿದೆ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಲಕ್ಷ್ಮೀದೇವಿಗೆ ಬಿಳಿ ಹೂವುಗಳನ್ನು ಅರ್ಪಿಸಿ. ನಿಮ್ಮೊಂದಿಗೆ ಸ್ಪಷ್ಟವಾದ ಸ್ಫಟಿಕ ಶಿಲೆಯ ಸ್ಫಟಿಕದ ಸಣ್ಣ ತುಂಡನ್ನು ಧರಿಸಿ ಅಥವಾ ಇಟ್ಟುಕೊಳ್ಳಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಶುಕ್ರನ ರಾಶಿ ಪರಿವರ್ತನೆ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.